ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಿಮಗೆ ಎಲ್ರಿಗೂ ಉಪಯುಕ್ತವಾಗುವಂತಹ ಮಾಹಿತಿಯನ್ನು ನೀಡ್ತಿದ್ದೇನೆ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಕೂಡ ಬರ್ತಾ ಇದೆ, ಎಲ್ಲರೂ ಕೂಡ ತಯಾರಿ ಮಾಡ್ಕೊತಾನೇ ಇದ್ದೀರಾ. ನಾನು ಕೂಡ ನಿಮಗೆ ಹಂತ ಹಂತವಾಗಿ ಕೆಲವೊಂದಷ್ಟು ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾ ಇದ್ದೀನಿ. ಈಗ ಅದರಲ್ಲೂ ಮುಖ್ಯವಾಗಿ ಕಳಸದ ವಿಚಾರವಾಗಿ ತಿಳಿಸ್ತಾ ಇದ್ದೀನಿ. ಕಳಸದ ಅಲಂಕಾರ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಒಂದು ಮಾತನ್ನು ನೀವು ನೆನ್ಪಿಟ್ಕೊಳ್ಳಿ, ನಾವು ಮಾಡುವ ಡೆಕೋರೇಷನ್ನಿಂದ ದೇವ್ರು ನಮಗೆ ಒಲಿಯೋದಿಲ್ಲ. ಶ್ರದ್ಧಾ ಭಕ್ತಿಯಿಂದ ನಾವು ಮಾಡುವಂತಹ ಪೂಜೆಯಿಂದ ದೇವಿ ಒಲಿಯುವಂಥದ್ದು. ನಾವು ಎಲ್ಲ ಹಬ್ಬವನ್ನು ಕೂಡ ತುಂಬ ಇಷ್ಟಪಟ್ಟು ಮಾಡ್ತೇವೆ. ಅದರಲ್ಲಿ ಲಕ್ಷ್ಮೀ ಪೂಜೆ, ವರಮಹಾಲಕ್ಷ್ಮಿ ಹಬ್ಬ ಇನ್ನೂ ವಿಶೇಷವಾಗಿ ಕಾಳಜಿ, ತಯಾರಿ ಎಲ್ಲವೂ ಕೂಡ ಇರುತ್ತೆ. ಯಾಕೆ ಅಂತಂದರೆ ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಅಲಂಕಾರ ಮಾಡಬೇಕು, ಊರ ಮನೆಗಿಂತ ನಮ್ಮನೆ ಚೆನ್ನಾಗಿ ಕಾಣಿಸ್ಬೇಕು ಅಮ್ಮನವರು, ಈ ಥರದ ಆಸೆಗಳೆಲ್ಲ ಇಟ್ಕೊಂಡಿರ್ತೀರ. ಇದು ಖಂಡಿತವಾಗ್ಲೂ ತಪ್ಪಲ್ಲ. ಆದರೆ ಅಲಂಕಾರ ಮಾಡೋದು ಅಲಂಕಾರ ಮಾಡೋ ಭರದಲ್ಲಿ ಕಳಸವನ್ನು ಕಳೆ ಇಲ್ಲದ ಹಾಗೆ ಮಾಡಬೇಡಿ ಸ್ನೇಹಿತರೆ, ಅಷ್ಟೇ ಹೇಳೋದು ಸ್ನೇಹಿತರೆ. ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತಂದರೆ, ಈಗೆಲ್ಲ ಕಳಸ ಅಲಂಕಾರ ಮಾಡೋದು ಸಾಕ್ಷಾತ್ ಮಹಾಲಕ್ಷ್ಮಿನೇ ನಮ್ಮ ಮನೇಲಿ ಕೂರಿಸ್ಬೇಕು ಅಂತ ಆರ್ಟಿಫಿಷಿಯಲ್ ವಸ್ತುಗಳನ್ನು ಅವನ್ನೆಲ್ಲ ತಂದು ಪೂಜೆಗೆ ಉಪಯೋಗಿಸ್ತೀರಾ. ಇದೆಲ್ಲ ತುಂಬ ತಪ್ಪು ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಥಾಶಕ್ತಿ ನಿಮ್ಮ ಕೈಲಿ ಏನಾಗುತ್ತೆ, ನಿಮ್ಮ ಮನೆಯಲ್ಲಿ ಇರುವಂಥ ವಸ್ತು ಹಿತ್ತಾಳೆ, ಬೆಳ್ಳಿ, ಬಂಗಾರ ಪೂಜೆಗೆ ತುಂಬ ಶ್ರೇಷ್ಠ. ಅದರ ಜೊತೆಗೆ ಸುಗಂಧಭರಿತವಾದ ಹೂಗಳು ಪೂಜೆಗೆ ಶ್ರೇಷ್ಠ. ಇನ್ನು ಶಕ್ತಿ ಅನುಸಾರವಾಗಿ ಹಣ್ಣುಗಳು, ನೈವೇದ್ಯಕ್ಕೆ ತುಪ್ಪದ ದೀಪ, ಇಷ್ಟೇ ಪೂಜೆಗೆ ಬೇಕಾಗಿರೋದು. ನಿಮಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡೋಕ್ಕೆ ಬಂದರೆ ಖಂಡಿತವಾಗ್ಲೂ ಮಾಡಿ. ಯಾಕೆ ಅಂತಂದರೆ ಅಮ್ಮ ಅಲಂಕಾರ ಪ್ರಿಯೆ, ಅವರು ತುಂಬ ಚೆನ್ನಾಗಿ ಕಾಣಿಸ್ಬೇಕು. ಹಾಗೆ ನಮ್ಮ ಮನಸ್ಸಿಗೂ ಕೂಡ ಖುಷಿ ಕೊಡಬೇಕು. ನಿಮಗೆ ಯಾರು ಸಹಾಯ ಮಾಡೋರಿದ್ದರೆ, ನಿಮಗೆ ಚೆನ್ನಾಗಿ ಸೀರೆ ಉಡ್ಸೋಕ್ಕೆ ಬಂದರೆ, ಅಲಂಕಾರ ಮಾಡೋಕ್ಕೆ ಬಂದರೆ ಅಲಂಕಾರ ಮಾಡಿ. ಇಲ್ಲ ಅಂದರೆ ಸಿಂಪಲಾಗಿ ಒಂದು ಕಳಸನಿಟ್ಟು ಕಳಸಕ್ಕೇ ಅಲಂಕಾರವನ್ನು ಮಾಡಿ ಸ್ನೇಹಿತರೆ, ನೀವು ಪೂಜೆಯನ್ನು ಮಾಡ್ಬೋದು. ಈ ವಿಡಿಯೋನ ಕೊನೆ ತನಕ ನೋಡಿ. ಸಿಂಪಲಾಗಿ ತೆಂಗಿನಕಾಯಿ ಕಳಸಕ್ಕೆ ಯಾವ ರೀತಿ ಪೂಜೆ ಮಾಡೋದು ಹೇಳ್ತೀನಿ. ಯಾಕೆ ಅಂತಂದರೆ ಮೊದಲನೇ ಸತಿ ಹಬ್ಬ ಮಾಡುವಂತಹವರು ಮೊಗಸಿರಿ ಇಲ್ಲ, ಮತ್ತು ನಮ್ಗೆ ತೆಂಗಿನಕಾಯಿ ಕಳಸಕ್ಕೆ ಅಲಂಕಾರ ಮಾಡೋಕ್ಕೆ ಬರೋದಿಲ್ಲ ಅಂತ ಹೇಳಿ ಕಣ್ಣು ಮೂಗು ಎಲ್ಲ ತಿದ್ದಬಾರ್ದು. ಹೇಗೆ ಅಂದರೆ ಹಾಗೆಲ್ಲ ಮಾಡಬಾರ್ದು. ಕೆಲವೊಂದು ತಪ್ಪುಗಳನ್ನು ನೀವು ಮಾಡಬಾರ್ದು.
ಯೂಟ್ಯೂಬಲ್ಲಿ ನಿಮಗೆ ಸಿಂಪಲಾಗಿ ಅಲಂಕಾರ ಮಾಡುವಂಥದ್ದು ಸಾಕಷ್ಟು ವಿಡಿಯೋಗಳು ನಿಮಗೆ ಸಿಕ್ಕುತ್ತೆ. ಅದನ್ನೆಲ್ಲ ನೋಡಿ ನಿಮಗೆ ಯಾವುದು ತುಂಬ ಅನಿಸುತ್ತೋ, ಯಾವುದು ತುಂಬ ಬೇಗ ನೀವು ಮಾಡ್ಬೋದು ಅನಿಸುತ್ತೋ ಅದನ್ನು ನೀವು ನೋಡಿಕೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಜನ ಸ್ಟ್ಯಾಂಡೆಲ್ಲ ಇಟ್ಟು ಕೈ ಕಾಲುಗಳನ್ನೆಲ್ಲ ಜೋಡಿಸಿ ತುಂಬ ಚೆನ್ನಾಗಿ ಸೀರೆ ಉಡಿಸಿ ಅಲಂಕಾರವನ್ನು ಮಾಡಿ ಕೂರಿಸಿರ್ತಾರೆ. ಅಲಂಕಾರ ಮಾಡಿ ನಾನು ಆಗಲೇ ಹೇಳ್ದಂಗೆ ನಿಮಗೆ ಸಹಾಯ ಮಾಡೋರು ಯಾರು ಇದ್ದರೆ, ನಿಮಗೆ ಚೆನ್ನಾಗಿ ಅಲಂಕಾರ ಮಾಡೋಕ್ಕೆ ಬಂದರೆ ಖಂಡಿತವಾಗ್ಲೂ ನೀವು ಮಾಡಿ. ಮಾಡ್ತಾ ಮಾಡ್ತಾ ಬರುತ್ತೆ, ನಾವು ಕಲ್ತ್ಕೊಳ್ಳೋಣ ಅಂತ ಹೇಳಿ ಪ್ರಯತ್ನ ಎಲ್ಲ ಪಡಬೇಡಿ. ನೀವು ಇದನ್ನು ಹಬ್ಬದ ದಿನ ಪ್ರಾಕ್ಟೀಸ್ ಮಾಡೋಕ್ಕೆ ಹೋಗಬೇಡಿ ಸ್ನೇಹಿತರೆ. ಯಾಕೆ ಅಂತಂದರೆ ಮುಂಚಿತವಾಗಿ ಪ್ರತಿದಿನ ಪ್ರಾಕ್ಟೀಸ್ ಮಾಡಿದ್ರೆ ಹಬ್ಬದ ದಿನ ಬೇಕಾದರೆ ಸೀರೆಯನ್ನೆಲ್ಲ ಉಡಿಸಿ ಕೈಕಾಲೆಲ್ಲ ಜೋಡಿಸಿ ನೀವು ಅಲಂಕಾರ ಮಾಡ್ಬೋದು. ಇಲ್ಲ ಅಂದರೆ ಸಿಂಪಲ್ಲಾಗಿ ತೆಂಗಿನಕಾಯಿಗೆ ಒಂದು ಬ್ಲೌಸ್ ಪೀಸನ್ನು ಇಟ್ಟು ಸಿಂಪಲಾಗಿ ಅಲಂಕಾರ ಮಾಡಿ ಪೂಜೆಗಿಡ್ಬೋದು. ಈ ರೀತಿ ಆರ್ಟಿಫಿಷಿಯಲ್ ವಸ್ತುಗಳನ್ನು ಒಂದು ದೇವರಿಗೆ ಜೋಡಿಸೋದು ತುಂಬಾ ತಪ್ಪು. ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮೀದೇವಿ ಅಂದರೆ ಕಳಸದ ರೂಪದಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಇನ್ನು ಪೂರ್ತಿ ರೂಪದಲ್ಲಿ ದೇವಸ್ಥಾನಗಳಲ್ಲಿ ಮಾತ್ರ ಪೂಜೆಯನ್ನು ಮಾಡೋದು. ನಾವು ಅದನ್ನು ಮನೆಯಲ್ಲೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೆಲ್ಲ ತುಂಬಾ ನಿಯಮ ನಿಷ್ಠೆ ಇರುತ್ತೆ. ಕೆಲವರು ತುಂಬಾ ಚೆನ್ನಾಗಿ ಅಲಂಕಾರವನ್ನು ಮಾಡ್ತಾರೆ. ಅವ್ರಿಗೆ ಮಾಡೋಕ್ಕೆ ಬರಲ್ಲ ಅಂತಂದರೆ ಕೆಲವ್ರು ಇರ್ತಾರೆ, ಅಲಂಕಾರವನ್ನು ಮಾಡೋರು ಇರ್ತಾರೆ, ಅವ್ರನ್ನ ದುಡ್ಡು ಕೊಟ್ಟು ಕರೆಸ್ತಾರೆ ಸ್ನೇಹಿತರೆ. ತಾಯಿ ಯಾರ್ಯಾರಿಗೆ ಎಷ್ಟು ಅನುಕೂಲ ಕೊಟ್ಟಿರ್ತಾರೋ ಆ ರೀತಿಯಾಗಿ ಹಬ್ಬವನ್ನು ಮಾಡ್ತಾರೆ. ಅಂದರೆ ಪ್ರತಿಯೊಬ್ಬರು ಕೂಡ ಅವರವರ ತಕ್ಕನ ಹಾಗೆ ಅನುಕೂಲ ನೋಡಿಕೊಂಡು ಯಾರ ಕೈಯಲ್ಲಿ ಯಾವ ರೀತಿ ಸೇವೆಯನ್ನು ತಗೊಳ್ಬೇಕು ಅನ್ನೋದು ಅಮ್ಮನವ್ರಿಗೆ ಗೊತ್ತಿರುತ್ತೆ. ಇದರಲ್ಲಿ ನಮ್ಮದೇನೂ ಇರಲ್ಲ ಸ್ನೇಹಿತರೆ. ಅಮ್ಮನವ್ರಿಗೆ ಯಾರ ಕೈಲಿ ಯಾವ ರೀತಿ ನಾವು ಪೂಜೆ ತಗೊಳ್ಬೇಕು, ಅಲಂಕಾರ ಮಾಡಿಸ್ಕೊಳ್ಬೇಕು ಅಂತಿರುತ್ತೆ, ಆ ರೀತಿ ಅಮ್ಮನವರು ಅಲಂಕಾರವನ್ನು ಮಾಡಿಸ್ಕೊತಾರೆ. ಒಂದು ವೇಳೆ ನಿಮಗೆಲ್ಲ ಈ ರೀತಿ ಅಲಂಕಾರವನ್ನು ಮಾಡಿ ನೋಡಬೇಕು ಅಂತಂತ ಹೇಳಿದ್ರೆ, ಮನೆಯಲ್ಲೂ ಸಾಕ್ಷಾತ್ ಮಹಾಲಕ್ಷ್ಮಿನೇ ಕೂರಿಸುವ ಥರ ನಾವು ಅಲಂಕಾರ ಮಾಡಬೇಕು ಅಂಥದ್ದೆಲ್ಲ ನಿಮ್ಗೆ ಆಸೆ ಇದ್ದರೆ, ಈಗ ದೇವಸ್ಥಾನದಲ್ಲೇ ಉತ್ಸವ ಮೂರ್ತಿ ವಿಗ್ರಹ ಅಂತ ಇರುತ್ತೆ ನೋಡಿ, ಆ ರೀತಿ ನೀವು ಗೊಂಬೆಗಳೆಲ್ಲ ಸಿಕ್ಕುತ್ತೆ ಮಾರ್ಕೆಟಲ್ಲಿ. ಲಕ್ಷ್ಮಿ ಅಮ್ಮವ್ರದ್ದು ರೆಡಿ ಮಾಡಿರುವಂತಹ ಗೊಂಬೆ ರೂಪದಲ್ಲಿ ಸಿಕ್ಕುತ್ತೆ. ಇಲ್ಲ ಅಂದರೆ ನೀವು ಈ ರೀತಿ ಕೈಕಾಲನ್ನೆಲ್ಲ ಜೋಡಿಸಿ ನಾವು ಈ ರೀತಿ ಮಹಾಲಕ್ಷ್ಮಿಯನ್ನು ಮೂರ್ತಿ ರೂಪದಲ್ಲೇ ಕೂರಿಸ್ತೀವಿ ಅಂತಂದರೆ, ಇಲ್ಲಿ ಕೂರಿಸ್ಬೇಕು ಅಂತ ನಿಮ್ಗೇನಾರ ಆಸೆ ಇದ್ದರೆ ರೀತಿ ಕೂರಿಸ್ಕೊಳ್ಳಿ. ಆದರೆ ಸಪ್ರೇಟಾಗಿ ಒಂದು ಕಳಸವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮೂಲ ಕಳಸವನ್ನು ಅಂತ ಹೇಳಿ ಪೂಜೆ ಮಾಡಬೇಕು.
ಗೊಂಬೆಯ ಮುಂಭಾಗದಲ್ಲಿ ಒಂದು ತೆಂಗಿನಕಾಯಿ ಕಳಸವನ್ನು ಸ್ಥಾಪನೆಯನ್ನು ಮಾಡ್ಕೊಳ್ಳಿ. ಅದಕ್ಕೆ ನೀವು ವರಮಹಾಲಕ್ಷ್ಮಿ ಅಂತ ಹೇಳಿ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಮಾಡುವಾಗ ಯಾವುದೇ ರೀತಿಯ ದೋಷಗಳು ಸಹ ಬರುವುದಿಲ್ಲ. ಆದರೆ ನೀವು ಅಲಂಕಾರವನ್ನು ಅಲಂಕಾರ ಮಾಡಿರ್ತೀರಲ್ಲ, ಆ ಕಳಸಕ್ಕೆ ವರಮಹಾಲಕ್ಷ್ಮಿನ ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳ್ಳೋಕೆ ಹೋಗಬೇಡಿ. ನನಗೆ ಇದನ್ನು ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗಲ್ಲ. ಯಾಕೆ ಅಂತಂದರೆ ಕೆಲವರು ತುಂಬ ಆಸೆಯಿಂದ ಕೈಕಾಲನ್ನು ತಗೊಂಡು ಬಂದು ಜೋಡಿಸ್ತೀರ, ಆದರೆ ನೋಡೋಕ್ಕಂತೂ ಚೆನ್ನಾಗಿ ಕಾಣಿಸ್ತಾ ಇರಲ್ಲ. ಯಾಕೆ ಅಂತಂದರೆ ಭುಜ ಎಲ್ಲೋ ಇರುತ್ತೆ, ಕೈ ಎಲ್ಲೋ ಇರುತ್ತೆ, ಕಾಲು ಹೇಗೆ ಅಂದರೆ ಹಾಗೆ ಜೋಡಿಸಿರ್ತೀರ. ಅದರಿಂದ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಾವು ದೇವರನ್ನು ನೋಡುವಾಗ ನಮ್ಮ ಮನಸ್ಸಿನಲ್ಲಿ ಭಕ್ತಿ ಬರಬೇಕು ಸ್ನೇಹಿತರೆ. ಮನೆಗೆ ಬಂದವರು ಕೂಡ ದಯವಿಟ್ಟು ಹೇಳೋದಿಲ್ಲ, ಯಾಕೆ ಅಂತಂದರೆ ದೇವರು ಅನ್ನೋ ಭಯ ಎಲ್ರಿಗೂ ಸಹ ಇರುತ್ತೆ. ಆದರೆ ಮನಸ್ಸಿನಲ್ಲಿ ಕಾಣ್ತಿರ್ತಾರೆ, ಏನು ಈ ರೀತಿ ಮಾಡಿ ಅಮ್ಮನವ್ರನ್ನ ಕುಂಡ್ರಿಸಿದ್ದಾರೆ ಅಂತ. ಹೇಗಿಟ್ಟಿದ್ದಾರೆ ನೋಡು, ಕಾಲು ಹೇಗಿಟ್ಟಿದ್ದಾರೆ ನೋಡು, ಆ ಕಣ್ಣು ಹೇಗೆ ಬರೆದಿದ್ದಾರೆ ನೋಡು, ಮನಸ್ಸಿನಲ್ಲಾದ್ರೂ ಸಹ ಅಂದ್ಕೊತಾ ಇರ್ತಾರೆ. ಈ ರೀತಿ ಏನಾಗುತ್ತೆ ಅಂತಂದರೆ ನಮಗೆ ದೋಷಗಳು ಬರುತ್ತೆ. ಕಾರಣದಿಂದ ಹೇಳ್ತಾ ಇದ್ದೀನಿ, ನಿಮಗೆ ಬರಲಿಲ್ಲ ಅಂತಂದರೆ ದಯವಿಟ್ಟು ಈ ರೀತಿ ಅಲಂಕಾರವನ್ನು ಮಾಡ್ಕೊಳ್ಬೇಡಿ. ಸಿಂಪಲಾಗಿ ಒಂದು ಕಳಸನಿಟ್ಟು ಪೂಜೆ ಮಾಡಿ ಸಾಕು. ಕಳಸದ ಅಲಂಕಾರನೇ ಎಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ, ಎಷ್ಟೊಂದು ಅದ್ರ ಬಗ್ಗೆ ವೀಡಿಯೋಗಳು ಸಿಕ್ಕುತ್ತೆ. ಇದೇ ಮೊದಲನೇ ವರ್ಷ ಕಳಸ ಇಟ್ಟು ಲಕ್ಷ್ಮಿನ ಕೂರಿಸ್ಬೇಕು ಅಂದ್ಕೊಂಡಿರೋರು ಖಂಡಿತವಾಗ್ಲೂ ಉಪಯೋಗ ಆಗುತ್ತೆ. ನಿಮಗೆ ಇನ್ನೂ ಕೂಡ ಸಾಕಷ್ಟು ವೀಡಿಯೋಗಳು ಸಿಕ್ಕುತ್ತೆ. ಸಿಂಪಲ್ಲಾಗಿ ಅಲಂಕಾರ ಮಾಡಿರೋವಂಥದ್ದು ಅಂಥ ವೀಡಿಯೋಗಳನ್ನು ನೋಡಿ ಕಲ್ತ್ಕೊಂಡು ನೀವು ಕಳಸನ ಅಲಂಕಾರವನ್ನು ಮಾಡ್ಕೊಳ್ಬಹುದು. ಹಾಗೆ ದೇವ್ರ ಹತ್ರ ಇರುವಂಥ ದುಡ್ಡು ಯಾರ ಕಣ್ಣಿಗೂ ಸಹ ಕಾಣಿಸ್ಬಾರ್ದು, ಆ ರೀತಿಯಾಗಿ ಇಡಿ. ಇನ್ನು ಕೆಲವರು ತಟ್ಟೆ ಸುತ್ತ ಗರಿ ಗರಿಯಾಗಿ ನೋಟನ್ನು ನವಿಲು ಗರಿ ತ ನವಿಲು ಗರಿ ಗರಿ ಥರ ಹರಡಿಸಿ ಇಟ್ಟಿರ್ತಾರೆ. ಎಲ್ಲರೂ ಅವ್ರವ್ರ ಖುಷಿಗೆ ಅಲಂಕಾರವನ್ನು ಮಾಡ್ಕೊಂಡಿರ್ತಾರೆ. ತಪ್ಪು ಅಂತ ನಾನು ಹೇಳೋಕ್ಕಾಗಲ್ಲ. ಆದರೆ ಮನೆಗೆ ಬರುವ ಎಲ್ಲರ ಕಣ್ಣೂ ಸಹ ದೃಷ್ಟಿಗಳು ಒಂದೇ ಥರ ಇರಲ್ಲ, ಹೇಳೋಕ್ಕಾಗಲ್ವಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ದೇವರು ನಮಗೆ ಕೊಟ್ಟಿರೋದು ನಾವು ಅನುಭವಿಸ್ಬೇಕು ಅಂತ. ನಾವು ಅದನ್ನು ಜೋಪಾನವನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಗಳಿಸ್ಬೇಕು. ಯಾವುದೇ ಕಾರಣಕ್ಕೂ ಕಳ್ಕೊಳ್ಳುವಂಥ ಕೆಲಸವನ್ನು ಮಾಡೋಕ್ಕೆ ಹೋಗಬಾರ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಎಷ್ಟು ಬೇಕಾದರೂ ದುಡ್ಡಿಡಿ, ಆದರೆ ಅದು ಎಲ್ಲಿ ಇಟ್ಟಿದ್ದೀನಿ ಅಂತ ನಿಮಗೆ ಮಾತ್ರ ಗೊತ್ತಿದ್ದರೆ ಸಾಕು ಸ್ನೇಹಿತರೆ.
ಮನೆಗೆ ಬಂದವ್ರಿಗೆ ಅದು ಕಾಣಿಸ್ಬಾರ್ದು, ಆ ಥರ ಇಟ್ಕೊಳ್ಳಿ ಸ್ನೇಹಿತರೆ. ಈಗ ದೇವರಿಗೆ ಸೀರೆ ಉಡ್ಸಿರ್ತೀರ, ಬ್ಲೌಸ್ ಪೀಸ್ ಇಟ್ಟಿರ್ತೀರ, ಎಲ್ಲೋ ಒಂದು ಕಡೆ ಇಟ್ಟಿರಿ. ಇಷ್ಟೆಲ್ಲ ಕೊಟ್ಟಿರೋದು ಅಮ್ಮ ನಮಗೆ ತುಂಬ ಖುಷಿ ಇದೆ, ಸಂತೋಷ ಇದೆ, ತೃಪ್ತಿ ಇದೆ ಅಮ್ಮ, ನಗ್ನಗ್ತಾ ನಮ್ಮ ಮನೇಲಿ ನೆಲೆಸು, ಮಾಡುವಂತಹ ಪೂಜೆಯನ್ನು ಸ್ವೀಕರಿಸು ಅಂತ ಭಕ್ತಿಯಿಂದ ಕೇಳ್ಕೊಳ್ಳಿ. ಸಂತೋಷವಾಗಿ ಏನು ಇಟ್ಟಿರ್ತೀರೋ ಅದನ್ನೆಲ್ಲ ಹೆಚ್ಚಲಿ, ವೃದ್ಧಿಯಾಗಲಿ ಅಂತ ಅಮ್ಮ ಆಶೀರ್ವಾದ ಮಾಡ್ತಾರೆ. ಅಮೃತ ಚೊಂಬು ಅಥವಾ ಬೆಳ್ಳಿ ಚೊಂಬಲ್ಲಿ ಪೂಜೆ ಮಾಡಿ ನೀರನ್ನ ತುಂಬಿಸಿಟ್ಕೊಂಡು ಆ ಒಂದು ಕಳಸದ ಚೊಂಬಿಗೆ, ಕಳಸದ ಚೊಂಬಿನ ಒಳಗಡೆ ಲಾವಂಚದ ಬೇರು, ಒಂದು ಬೆಳ್ಳಿ ಕಾಯಿನು, ಮತ್ತು ಒಂದು ಗುಂಡಡಿಕೆ, ಸ್ವಲ್ಪ ಅರಿಶಿಣ ಕುಂಕುಮ, ಒಂದೇ ಒಂದು ಹೂವು, ಇದಿಷ್ಟನ್ನು ಹಾಕಿದ್ರೆ ಸಾಕು. ಅದನ್ನು ಬಿಟ್ಟು ಬೇರೆ ಏನೂ ಸಹ ಡ್ರೈ ಫುಡ್ ಅಂತೆ, ಕಲ್ಸಕ್ಕರೆ ಅಂತೆ, ಹಾಲಂತೆ, ನಿಂಬೆಹಣ್ಣು ಈ ಥರದ್ದೆಲ್ಲ ಹಾಕ್ತಾರೆ. ಅದನ್ನೆಲ್ಲ ಏನೂ ಹಾಕಬೇಡಿ. ಲಾವಂಚ ಬೇರು, ಅರಿಶಿಣ, ಕುಂಕುಮ, ಒಂದು ಬೆಳ್ಳಿ ಕಾಯಿನು, ಗುಂಡಡಿಕೆ ಇಷ್ಟನ್ನು ಹಾಕಿ ಸಾಕು. ಬೇಕಿದ್ರೆ ನೀವು ಯಾವ್ದಾದ್ರು ಒಂದು ಚಿನ್ನದ ಒಡವೆಯನ್ನು ಸಹ ಹಾಕೋಬಹುದು. ಆಮೇಲೆ ಕಳಸ ವಿಸರ್ಜನೆ ಮಾಡುವಾಗ ನೀರನ್ನೆಲ್ಲ ನೀವು ಹೊರಗಡೆ ಚೆಲ್ಲುವಾಗ ಹುಷಾರಾಗಿ ಅದನ್ನು ತೆಗೆದಿಟ್ಕೊಳ್ಳಿ. ಇದಿಷ್ಟನ್ನು ಹಾಕಿದ್ರೆ ಸಾಕು, ಇನ್ನೇನು ಇದರಲ್ಲಿ ಹಾಕಕ್ಕೆ ಹೋಗಬೇಡಿ. ಬೆಳ್ಳಿ ಕಾಯಿನಿಲ್ಲ, ಚಿನ್ನದ ಒಡವೆ ಇಲ್ಲ ಅನ್ನೋರು ಒಂದು ಐದು ರೂಪಾಯಿ ಕಾಯಿನೋ ಅಥವಾ ಎರಡು ರೂಪಾಯಿ ಕಾಯಿನೋ ಕಾಯಿನಾದ್ರೂ ಒಳಗಡೆ ಹಾಕಿ ಸ್ನೇಹಿತರೆ. ಇಷ್ಟನ್ನು ಮಾತ್ರ ಹಾಕಿ, ದಯವಿಟ್ಟು ಇನ್ನೇನು ಹಾಕಬೇಡಿ ಸ್ನೇಹಿತರೆ. ಏಕೆ ಅಂತಂದರೆ ಒಂದೇ ಒಂದು ನೀರಿನಲ್ಲಿ ಡ್ರೈ ಫುಡ್ಡು, ನಿಂಬೆಹಣ್ಣು ಇದನ್ನೆಲ್ಲ ಇಟ್ರೂ ಎಲ್ಲ ನೀರಿನಲ್ಲಿ ನೆಂದು ಒಂಥರ ಎಲ್ಲ ಕೊಳ್ತಂಗಾಗಿರುತ್ತೆ. ಇನ್ನು ಕೆಲವರಂತೂ ಎರಡು ದಿನ ಮೂರು ದಿನ ಕಳಸ ಇಡ್ತಾರೆ. ಹೀಗಿರುವಾಗ ನೀರು ಒಳಗಡೆ ಇರುವಂತಹ ಡ್ರೈ ಫುಡ್ಡು, ನಿಂಬೆಹಣ್ಣಾಗಲಿ ಏನಾಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಕಳಸ ಯಾವಾಗಲೂ ಪ್ರವಿ ಪವಿತ್ರವಾಗಿರಬೇಕು. ಒಳಗಿರೋ ನೀರು ಕೂಡ ತುಂಬಾ ಪವಿತ್ರವಾಗಿರಬೇಕು. ನಾವು ಅದರೊಳಗೆ ದೇವಿನ ಆಹ್ವಾನ ಮಾಡಿರ್ತೀವಿ. ವಿಸರ್ಜನೆ ಮಾಡಿದ್ಮೇಲೆ ಆ ನೀರನ್ನ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ನಾವು ತಲೆ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ಬೇಕಿದ್ರೆ ನಾವು ಸ್ನಾನಕ್ಕೂ ಸಹ ಉಪಯೋಗಿಸ್ಕೊಳ್ಬಹುದು ಅಥವಾ ಗಿಡಗಳಿಗೆ ಹಾಕ್ಬೋದು. ಇಷ್ಟು ಪವಿತ್ರವಾದ ನೀರಿಗೆ ಅದು ಇದು ಬೇರೆ ಏನೇನೋ ಹಾಕಿ ಹೋಗಬೇಡಿ. ಡ್ರೈ ಫುಡ್ಡು, ಕೆಂಪು ಕಲ್ಸಕ್ಕರೆ ಇದನ್ನೆಲ್ಲ ನಾವು ಅವಲಕ್ಕಿ ಸಾಮಾನು ಇಡ್ತೀವಲ್ಲ ಅದ್ರ ಜೊತೆಗೆ ಇಡಬೇಕು. ನಿಂಬೆಹಣ್ಣನ್ನು ಕೂಡ ಪೂಜೆಗೆ ಇಡಿ ಇಡಬೇಕು, ತುಂಬಾ ಒಳ್ಳೆಯದು. ಅಂದರೆ ಕಳಸದ ಎಡಭಾಗದಲ್ಲಿ ಅದಕ್ಕೆ ಅರಿಶಿಣ ಕುಂಕುಮವನ್ನು ಹಚ್ಚಿ ನಿಂಬೆಹಣ್ಣನ್ನು ಇಡಬೇಕು. ಹಬ್ಬ ಎಲ್ಲ ಆದಮೇಲೆ ಹಬ್ಬ ಎಲ್ಲ ಆದಮೇಲೆ ಅದನ್ನು ತೆಗೆದು ನಿಮ್ಮ ಮನೆಯ ಕ್ಯಾಶ್ ಬಾಕ್ಸಿನಲ್ಲಿ ಇಟ್ಕೊಳ್ಳಿ. ಅಥವಾ ಮನೆಗೆ ದೃಷ್ಟಿಯನ್ನು ತೆಗೆದು ಬಾಗಿಲಿಗೆ ಒಡೆಯೋದು, ಈ ಥರದನ್ನೆಲ್ಲ ಮಾಡ್ಕೊಳ್ಳಿ. ಆದರೆ ಕಳಸದ ಚೊಂಬಿಗೆ ಮಾತ್ರ ದಯವಿಟ್ಟು ಹಾಕೋಕ್ಕೆ ಹೋಗಬೇಡಿ. ಕಳಸದ ಬಗ್ಗೆ ನನಗೆ ಗೊತ್ತಿರುವಂತಹ, ನಿಮಗೆ ಹೇಳಬೇಕು ಅಂದ್ಕೊಂಡಿರೋಂತಹ ಎಲ್ಲ ವಿಚಾರನೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಕಳಸ ಸ್ಥಾಪನೆ, ವಿಸರ್ಜನೆ, ಪೂಜಾ ಸಮಯ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ವಿಡಿಯೋನ ನೋಡ್ತಾ ಇದ್ದೀರಾ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಧನ್ಯವಾದಗಳು.